ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಗುರುವಿನ ಅನುಗ್ರಹ, ಆಶೀರ್ವಾದ ಹಾಗೆ ದೈವ ಶಕ್ತಿಗಳ ಬಲದಿಂದ ನೀವು ತುಂಬ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿರುವೆ. ಹಾಗೆ ನಾನು ಕೂಡ ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಎನರ್ಜಿ ಅಂದರೆ ಇವತ್ತಿನ ಟ್ಯಾರೋ ರೀಡಿಂಗ್ನ ಎನರ್ಜಿ ನಿಮ್ಮ ಎನರ್ಜಿಗೆ ಯಾವ ರೀತಿ ಕನೆಕ್ಟ್ ಆಗಿ ನಿಮ್ಮ ಮನಸ್ಸಿನ ಅನೇಕ ರೀತಿಯ ಗೊಂದಲ ಹಾಗೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೆ ಅನ್ನೋದನ್ನು ನೋಡೋಣ. ಹಾಗಾದರೆ ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ನಿಮ್ಮ ಅನೇಕ ರೀತಿಯ ಮನಸ್ಸಿನ ಗೊಂದಲಗಳಿಗೆ ಉತ್ತರ ಖಂಡಿತ ನೀಡುತ್ತೆ. ಹಾಗಾದರೆ ಬಾಬಾರವರನ್ನು ಸ್ಮರಣೆ ಮಾಡ್ತಾ, ನಿಮ್ಮ ಇಷ್ಟ ದೈವವನ್ನು ಸ್ಮರಣೆ ಮಾಡ್ತಾ, ಉಸಿರನ್ನು ನಿಧಾನವಾಗಿ ಒಳಗೆಳ್ಕೊಳ್ತಾ ನಿಧಾನವಾಗಿ ಹೊರಗೆ ಬಿಡ್ತಾ ಬಾಬಾರವರ ಸ್ಮರಣೆಯನ್ನು ಮಾಡಿ ರೀಡಿಂಗನ್ನು ನೋಡಿ. ಖಂಡಿತವಾಗಿ ಇಲ್ಲಿ ಮೊದಲನೇದಾಗಿ ನಿಮಗೆ ಯಾವ ರೀತಿ ಸಂದೇಶ ಸಿಗ್ತಾ ಇದೆ ಅಂದರೆ, ನಿಮ್ಮ ಪಾಲಕ ದೇವತೆಗಳು ನಿಮ್ಮೊಂದಿಗೆ ಇದ್ದಾರೆ ಎನ್ನುವ ಸೂಚನೆ ಸಿಗ್ತಾ ಇದೆ. ನಿಮಗೆ ಮಾರ್ಗದರ್ಶನ ಮತ್ತು ರಕ್ಷಣೆ ನೀಡ್ತಾ ಇದ್ದಾರೆ ಎಂಬುದರ ಸಂಕೇತ ಕೂಡ ಈಗಾಗಲೇ ನಿಮಗೆ ಸಿಗ್ತಾ ಇದೆ. ನಿಮ್ಮ ಔರ ಪರಿಶುದ್ಧವಾಗಿದೆ. ಹಾಗಾಗಿ ಕೆಟ್ಟದನ್ನು ಒಳ್ಳೆಯದನ್ನು ಗುರುತಿಸುವ ಬಲ ನಿಮ್ಮಲ್ಲಿ ಹೆಚ್ಚಾಗಿದೆ. ಹಾಗೆ ಗುರುವಿನ ಬಲ ಕೂಡ ಯಥೇಚ್ಛವಾಗಿ ನಿಮ್ಮ ಬಗ್ಗೆ ಒಂದು ಹೊಸ ಸಿದ್ಧತೆಯನ್ನು, ತಯಾರಿಯನ್ನು ನಡೆಸ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ಗುರುವಿನ ಯೋಜನೆಯಲ್ಲಿ ನಿಮ್ಮ ಜೀವನ ಸಾಗ್ತಾ ಇದೆ. ಪರಿಪೂರ್ಣಗೊಳ್ಳಿಕ್ಕೆ ಯಾವೆಲ್ಲ ಒಂದು ಹಂತದವರೆಗೂ ಅವರು ನಿಮ್ಮನ್ನು ಒಂದು ಕಡೆ ಕರ್ಕೊಂಡು ಹೋಗಬೇಕು, ಆ ರೀತಿಯ ತಯಾರಿ ನಡೆಸ್ತಾ ಇದ್ದಾರೆ. ಹಾಗೆ ನಿಮ್ಮ ಈಗಿನ ಎನರ್ಜಿಯ ಪ್ರಕಾರ ಕೆಲವರ ಅಭಿಪ್ರಾಯ ಏನಾಗಿದೆ ಅಂದರೆ, ನಿಮ್ಮ ಗಂಡ ಹಾಗೆ ನಿಮ್ಮ ಒಂದು ಪ್ರೇಮಿ, ಅದು ಹುಡುಗಿ ಆಗಿರ್ಬೋದು ಹುಡುಗ ಆಗಿರ್ಬೋದು, ಮೊದಲು ತುಂಬ ಪ್ರೀತಿ ಮಾಡ್ತಾ ಇದ್ರು. ಅಂದರೆ ಈಗ ನೀವು ಅವರ ಬಗ್ಗೆ ಹೇಳ್ಕೊಳ್ತಾ ಇರೋದು, ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ತಾ ಇರೋದು, ಅವರು ನನ್ನನ್ನು ಮದುವೆಗಿಂತ ಮೊದಲು ಇಲ್ಲ ಮದುವೆ ಆದ ತಕ್ಷಣ ತುಂಬ ಪ್ರೀತಿಸ್ತಾ ಇದ್ರು, ಈಗ ಅವರು ಬದಲಾಗಿದ್ದಾರೆ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ. ಆದರೆ ಇಲ್ಲಿ ವಾಸ್ತವ ಒಂದು ಕರ್ಮ ಯಾವ ರೀತಿ ಒಂದು ಸೂಚನೆಯನ್ನು ಕೊಡ್ತಾ ಇದೆ ಅಂದರೆ, ಅವರು ಇದ್ದದ್ದೇ ಇದೇ ವಾಸ್ತವ. ಆದರೆ ಆ ಸ್ವಲ್ಪ ದಿನಗಳು, ಸ್ವಲ್ಪ ವರ್ಷನೇ ಇರ್ಬೋದು, ಅವರು ಕಾಂಪ್ರಮೈಸ್ ಮಾಡ್ಕೊಂಡಿದ್ರು ಅವರ ಜೊತೆಗೆ ಅವರು. ಅಂದರೆ ನಿಮ್ಮನ್ನು ಪ್ರೀತಿಸುವ ಹಾಗೆ, ಒಳ್ಳೆಯವರ ರೀತಿ ನಡ್ಕೊಳ್ಳೋ ಹಾಗೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಇವರ ವಾಸ್ತವ ಸ್ವರೂಪ ಈಗ ನಿಮಗೆ ಅರ್ಥ ಆಗ್ತದೆ. ನೀವು ಅಂದ್ಕೊಳ್ತಾ ಇದ್ದೀರಾ ನೀವು ಮೊದಲಿದ್ದಂತೆ ಇಲ್ಲ ಅನ್ನೋ ರೀತಿಲಿ. ಆದರೆ ಖಂಡಿತ ಈಗಿನ ಒಂದು ವಾಸ್ತವ ಸ್ವರೂಪವೇ ಸತ್ಯ ಅಂತೇಳಿ ಕೆಲವರ ಎನರ್ಜಿಗೆ ಕನೆಕ್ಟ್ ಆಗ್ತಾ ಇದೆ. ನೀವು ಅವರಿಂದ ಅತಿಯಾದ ನಿರೀಕ್ಷೆ ಮಾಡ್ತಾ ಇದ್ದೀರಾ ಏನಾದರೂ ಅಂದರೆ ಅದು ಎಲ್ಲೋ ಒಂದು ರೀತಿಯಲ್ಲಿ ತಪ್ಪು. ಹಾಗಾಗಿ ಅವರ ಒಂದು ವಿಚಾರಗಳಿಗೆ ಅಂಟ್ಕೊಳ್ಬೇಡಿ, ಅಂದರೆ ತುಂಬ ಹಚ್ಕೊಳ್ಬೇಡಿ. ಈಗ ಆಗಿದ್ದು ಆಗ ಹೋಗಿದೆ. ಹಾಗಾಗಿ ವಾಸ್ತವ ಕೆಲವು ಸತ್ಯಗಳನ್ನು ಅರ್ಥ ಮಾಡಿಕೊಂಡು ನಿಮ್ಮ ಒಂದು ಕಾಳಜಿ, ನಿಮ್ಮ ಮೇಲೆ ಒಂದು ಪ್ರೀತಿ, ನಿಮ್ಮ ಮೇಲೆ ಒಂದು ಗೌರವ ಕೊಟ್ಕೊಳ್ಳೋದನ್ನು ಕಂಡುಕೊಳ್ಳಿ. ನೀವು ದುರ್ಬಲತೆಗೆ ಜಾರಿ ಕುಗ್ಗಬೇಡಿ ಅನ್ನೋ ರೀತಿಲಿ ಬರ್ತದೆ. ಇದು ನಿಮ್ಮ ಜೀವನ, ನೀವು ಕೂಡ ಇಲ್ಲಿ ಅವರಂತೆ ಜೀವಿಸಲೇಬೇಕು, ಅದು ಆನಂದವಾಗಿ. ಹಾಗಾಗಿ ಅವರ ಒಂದು ವಿಚಾರದಲ್ಲಿ ನಿಮ್ಮ ಕೊರಗು ನಿಮ್ಮನ್ನು ಎಲ್ಲೋ ಒಂದು ರೀತಿಲಿ ಕುಗ್ಗಿಸ್ತಾ ಇದೆ ಅನ್ನೋ ರೀತಿಲಿ ಎನರ್ಜಿ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವ ಸಮಯ ಇದಾಗಿದೆ. ನಿಮ್ಮ ಕಾಳಜಿ ನಿಮಗಿರಲಿ ಅನ್ನೋ ರೀತಿಲಿ ಕೂಡ ವಿಚಾರ ರೆಸೊನೇಟ್ ಆಗ್ತಾ ಇದೆ. ನಿಮ್ಮಲ್ಲಿ ಈಗ ಒಂದು ಆಧ್ಯಾತ್ಮಿಕ ಜಾಗೃತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಗುರು. ಅಂದರೆ ಇದು ನಿಮ್ಮ ಒಂದು ಉನ್ನತ ಜ್ಞಾನವನ್ನು ಹೆಚ್ಚಿಸ್ತಾ ಇದೆ. ಹಾಗೆ ನಿಮ್ಮ ಒಂದು ನೈಜ ಉದ್ದೇಶವನ್ನು ಕಂಡುಕೊಳ್ಳಲು ಇದು ನಿಮಗೆ ದಾರಿಯನ್ನು ತೋರಿಸ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಅಂತರ್ಬೋಧನೆ ಅಂದರೆ ನಿಮ್ಮ ಒಳಗಿನ ಅಂತರಂಗ ಕೆಲವು ಸಾಮರ್ಥ್ಯಗಳ ಪರಿಚಯವನ್ನು ನಿಮಗೆ ಮಾಡಿಸ್ತಾ ಇದೆ. ಹಾಗಾಗಿ ಮೊದಲು ನಿಮ್ಮ ಮೇಲೆ ನೀವು ನಂಬಿಕೆ ಇಡೋದನ್ನು ಕಲ್ತ್ಕೊಳ್ಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಒಂದು ಬಹುದೊಡ್ಡ ಬದಲಾವಣೆಗೆ ಸಿದ್ಧರಾಗಿ ಎನ್ನುವ ಮೆಸೇಜ್ ಕೂಡ ಕಾಣಿಸ್ತಾ ಇದೆ. ನಿಮ್ಮ ಜೀವನದಲ್ಲಿ ದೊಡ್ಡ ಪರಿವರ್ತನೆಗಳು ಮತ್ತು ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ನಿಮ್ಮ ಜೀವನ ಬಹುದೊಡ್ಡ ಬದಲಾವಣೆಗಳತ್ತ ಸಾಗ್ತಾ ಇದೆ. ಹಾಗೆ ನಿಮ್ಮ ಒಂದು ಸಹಾನುಭೂತಿಯ ಗುಣ ಆಗಿರ್ಬೋದು, ಸೇವೆ, ದಯೆ, ಧರ್ಮ, ದಾನದ ಗುಣ, ಇತರರಿಗೆ ಸಹಾಯ ಮಾಡುವ ಈ ಮನೋಭಾವ ನಿಮ್ಮಲ್ಲಿ ಒಂದು ಈ ಬ್ರಹ್ಮಾಂಡದ ಸಾಮರ್ಥ್ಯವನ್ನು ತುಂಬಿಸ್ತಾ ಇದೆ. ಅಂದರೆ ನಿಮ್ಮ ಒಂದು ಆತ್ಮಬಲ ಹೆಚ್ಚಿಸುವ, ಅಂದರೆ ನಿಮಗೆ ನಿಮ್ಮ ಬಗ್ಗೆ ಪ್ರೌಡ್ ಫೀಲ್ ಆಗ್ತಾದೆ. ಅಹಂಕಾರ ಅಲ್ಲ, ಅಹಂ ಅಲ್ಲ, ನಾನು ಮಾಡಿದೆ ಅನ್ನುವ ಭಾವ ಅಲ್ಲ, ಎಲ್ಲೋ ಒಂದು ರೀತಿಲಿ ಅದು ನಿಮ್ಮಲ್ಲಿ ಮಾನಸಿಕ ಶಕ್ತಿಯನ್ನು, ದೈಹಿಕ ಶಕ್ತಿಯನ್ನು ಹೆಚ್ಚಿಸ್ತಾ ಇದೆ. ಆ ರೀತಿಯ ಪಾತ್ರ ಈಗ ನಿಮ್ಮದಾಗಿದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಅಂದರೆ ನಿಮ್ಮ ಒಳ ಮನಸ್ಸು ಹೇಳ್ತಾ ಇದೆ, ನಿನ್ನ ಒಳ್ಳೆಯ ಕೆಲಸಗಳಿಂದ ನೀನು ಚೇತರಿಸ್ಕೊಳ್ತಾ ಇದೀಯಾ, ಒಳ್ಳೆಯ ಶಕ್ತಿಯನ್ನು ನಿನ್ನಲ್ಲಿ ತುಂಬಿಸ್ಕೊಳ್ತಾ ಇದೀಯಾ, ಜಾಗೃತಾವಸ್ಥೆಗೆ ನೀನು ಹೋಗ್ತಾ ಇದೀಯಾ ಅನ್ನೋ ರೀತಿಲಿ ನಿಮಗೆ ಒಂದು ಒಳ ಅನುಭವ ಹೇಳ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ನೀವು ಯಾರಿಗೆ ಕೆಟ್ಟದನ್ನು ಬಯಸಿದಾಗ, ಕೆಟ್ಟದನ್ನು ಮಾಡಲಿಕ್ಕೆ ಹೊರಟಾಗ, ಇಲ್ಲ ಸುಳ್ಳನ್ನು ಹೇಳಬೇಕಾದ್ರೆ, ಏನಾದರೂ ಯಾರಿಂದನಾದರೂ ಕಿತ್ಕೊಳ್ಬೇಕಾದ್ರೆ ನಿಮ್ಮ ಮನಸ್ಸು ಹೇಳುತ್ತೆ ನೀನು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ. ಆದರೂ ಕೂಡ ನೀವು ಆ ಮನಸ್ಸಿನ ಒಂದು ಆತ್ಮಸಾಕ್ಷಿಯನ್ನು ಕೊಂದು ನೀವು ಆ ಕೆಲಸವನ್ನು ಮಾಡಿರ್ತೀರ. ಅದೇ ರೀತಿ ನೀವು ಒಳ್ಳೆಯ ಕೆಲಸವನ್ನು ಮಾಡಿದಾಗ, ಒಳ್ಳೆಯದನ್ನು ಯಾರಿಗಾದರೂ ಬಯಸಿದಾಗ, ಒಳ್ಳೆಯ ಒಂದು ಸಹಾಯವನ್ನು ಮಾಡಿದಾಗ ಅದೇ ರೀತಿ ನಿಮ್ಮ ದೈಹಿಕ ಹಾಗೆ ಮಾನಸಿಕ ಬಲ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸು, ಒಳ ಮನಸ್ಸು, ಆತ್ಮ ಪ್ರೌಡ್ ಫೀಲ್ ಮಾಡಿಕೊಡುತ್ತೆ. ಅಂದರೆ ನಿಮ್ಮಂಥ ದೇಹಕ್ಕೆ ನಾನು ಆತ್ಮವಾಗಿ ಒಳಗಡೆ ಇದ್ದೀನಿ ಅನ್ನೋ ರೀತಿಲಿ ಅದು ಪ್ರೌಡ್ ಫೀಲ್ ಆಗುತ್ತೆ, ಬೆಳಗತ್ತೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಇದೇ ರೀತಿಯ ಬದಲಾವಣೆಯ ಅನುಭವಗಳನ್ನು ನೀವು ಸೃಜನಾತ್ಮಕವಾಗಿ ತಗೊಳ್ತೀರಾ. ಖಂಡಿತ ನಿಮ್ಮೊಳಗಿನ ಆಧ್ಯಾತ್ಮಿಕ ಶಕ್ತಿ ಈಗ ನಿಮ್ಮನ್ನು ಹುಡುಕಿದೆ, ಅನ್ವೇಷಿಸಿ ನಿಮಗೆ ಒಳ್ಳೆಯದನ್ನು ಕೊಡಲಿಕ್ಕೆ ಸಿದ್ಧವಾಗಿದೆ. ಸ್ಫೂರ್ತಿ ಸಿಗುತ್ತೆ, ಕೆಲವರಿಂದ ಸಹಾಯ ಕೂಡ ಸಿಗುತ್ತೆ. ಈ ಸಮಯ ನೀವು ಬಹಳ ಒಂದು ಆತ್ಮವಿಶ್ವಾಸದಿಂದ ಕೆಲವು ನಿರ್ಧಾರಗಳನ್ನು ತಗೊಳ್ಬೇಕು ಅನ್ನೋ ರೀತಿಯಲ್ಲಿ ಕಾಣಿಸ್ತಿದೆ. ಜೀವನದ ಸವಾಲುಗಳನ್ನು ಧೈರ್ಯದಿಂದ ಸ್ವೀಕರಿಸಿ ಮತ್ತು ಅವುಗಳಿಂದ ಕೆಲವು ಪಾಠಗಳನ್ನು ಕಲ್ತಿದ್ದೀರಾ, ಕಲಿಬೇಕು ಇನ್ನೂ ಅಷ್ಟು ಅನ್ನೋ ರೀತಿಲಿ ಬರ್ತಾ ಇದೆ. ಇದಕ್ಕೆ ಸಿದ್ಧರಾಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ ಅಂದರೆ ಗುರುವನ್ನು ಮನದಲ್ಲಿ ಸ್ಮರಿಸಿ ಧ್ಯಾನ ಮಾಡಿ. ಧ್ಯಾನಾಭ್ಯಾಸದಿಂದ ಆಂತರಿಕ ಶಕ್ತಿ ಹೆಚ್ಚಾಗುತ್ತೆ ಅನ್ನೋ ರೀತಿಲಿ ಬರ್ತದೆ. ಆಗ ನೀವು ಏನೇ ಒಂದು ವಿಚಾರದ ಬಗ್ಗೆ ಹೋರಾಟ ನಡೆಸಿದ್ರೂ ಕೂಡ ಮನಸ್ಸು ಒಳಗಿನಿಂದಲೇ ನಿಮಗೆ ಗೈಡ್ ಮಾಡುತ್ತೆ. ನಿಮ್ಮ ಸದ್ಯದ ಕೆಲಸ ಮತ್ತು ಪ್ರಯತ್ನಗಳನ್ನು ನೀವು ವಿಮರ್ಶಿಸಿ ನೋಡಿ, ಏನು ಉತ್ತಮವಾಗಿದೆ, ಹಾಗೆ ಏನು ಬದಲಾವಣೆ ಅಗತ್ಯ ಇದೆ ಅಂತೇಳಿ ನಿಮಗೆ ಅರ್ಥ ಆಗತ್ತೆ.
ಕೆಲವೊಂದು ಸಾರಿ ಸಮಸ್ಯೆ ಅಂತ ಹೇಳಿ ಅನಿಸಿದರೆ ಅದನ್ನು ಗುರುವಿನ ಪಾದಗಳಿಗೆ ಇಟ್ಬಿಡಿ. ಖಂಡಿತ ಅಲ್ಲಿ ಒಂದು ಸಹಾಯದ ಮೂಲಕ ನಿಮಗೆ ಒಂದು ಸ್ಪಷ್ಟತೆ ಸಿಗುತ್ತೆ ಅನ್ನೋ ರೀತಿಲಿ ಕೆಲವರಿಗೆ ಈ ವಿಚಾರ ರೆಸನೇಟ್ ಆಗ್ತದೆ. ಮನಸ್ಸಿನಲ್ಲಿ ಒಂದು ಸ್ಪಷ್ಟತೆ ಇರಲಿ. ನೀವು ಯಾವುದೇ ಒಂದು ನಿರ್ಧಾರಗಳನ್ನು ತಗೊಳ್ಬೇಕು ಅಂದರೂ ತಾಳ್ಮೆಯಿಂದ ತೆಗೆದುಕೊಳ್ಳಿ. ಹೊಸ ಆಯ್ಕೆಗಳನ್ನು ಗಮನಿಸಿ. ತಪ್ಪು ಅಂದರೆ ಎಡವಟ್ಟಿನಿಂದ ಏನಾದರೂ ಕಲಿಯುವ ಸಂದರ್ಭ ಕೂಡ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಸೆಲೆಬ್ರೇಟ್ ಕಾರ್ಡ್ 2 ಸಾರಿ ಬಂದಿರೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳ ಒಂದು ಒಳ್ಳೆಯ ಒಳ್ಳೆಯ ವಿಚಾರಗಳನ್ನು ಸೆಲೆಬ್ರೇಟ್ ಮಾಡುವ ಅವಕಾಶ ಸಿಗುತ್ತೆ. ಅದು ತಾಯಿ ಆಗುವ ಭಾಗ್ಯದ ಒಂದು ಅವಕಾಶ ಆಗಿರ್ಬೋದು, ವಿವಾಹದ ಒಂದು ಅವಕಾಶ ಆಗಿರ್ಬೋದು. ಹಾಗೆ ನಿಮ್ಮಿಂದ ದೂರ ಆದವರು ನಿಮ್ಮ ಬಳಿ ಮರಳಿ ಅವರ ತಪ್ಪುಗಳನ್ನು ತಿದ್ಕೊಂಡು ಬರುವ ಅವಕಾಶ ಆಗಿರ್ಬೋದು. ಇಲ್ಲ ಅಂದರೆ ಯಾವುದೋ ಒಂದು ಮೋಸ ವಂಚನೆಯಿಂದ ನೀವು ಪಾರಾಗ್ತೀರಾ ಅನ್ನೋ ರೀತಿಲೂ ಕೂಡ ಇಲ್ಲಿ ಕಾಣಿಸ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಗುರುವು ನಿಮಗೆ ಒಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ, ನಿಮ್ಮ ಜೊತೆಗೆ ನಿಂತಿದ್ದಾರೆ. ನೋಡಲ್ಲಿ ಮುಂದೆ ನೀನೇ ಹೋಗಬೇಕು, ನಾನು ನಿನಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತೀನಿ, ಆದರೆ ನಿನ್ನ ಪ್ರಾಮಾಣಿಕ ಪ್ರಯತ್ನದ ಮೂಲಕವೇ ನೀನು ಹೋಗಿ ನೀನು ಬಯಸಿದ ಒಂದು ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ನಿಮ್ಮ ಜೀವನದ ಒಂದು ಯೋಜನೆಯನ್ನು ಅಂದರೆ ಫಲಿತಾಂಶದ ಮೂಲಕ ಸಾಕಾರಗೊಳಿಸಲಿಕ್ಕೆ ಹೊರಟಿದ್ದಾರೆ. ಖಂಡಿತ ಇದು ನಡೆಯುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಧೈರ್ಯದಿಂದ ನಿಮ್ಮ ಎದುರಿಗೆ ಬರುವ ಸವಾಲುಗಳನ್ನು ಎದುರಿಸಿ ಪ್ರತಿ ಕ್ಷಣ ಬಾಬಾರವರ ಸ್ಮರಣೆ ನಿಮ್ಮ ಮನಸ್ಸಲ್ಲಿರಲಿ. ಆ ಗುರುವು ಹಂತ ಹಂತವಾಗಿ ನಿಮಗೆ ದಾರಿಯನ್ನು ತೋರಿಸ್ತಾ ಹೋಗ್ತಾರೆ. ನಿಮ್ಮ ಉದ್ದೇಶಗಳತ್ತ ತಾಳ್ಮೆಯಿಂದ ಮತ್ತು ಶ್ರದ್ಧೆಯಿಂದ ನೀವು ಸಾಗಬೇಕಷ್ಟೇ, ಧೈರ್ಯವಾಗಿ. ಇಲ್ಲಿ ಗುರುವಿನ ಆಶೀರ್ವಾದ, ನಿಮ್ಮ ತಂದೆ ತಾಯಿಯ ಆಶೀರ್ವಾದ, ಹಾಗೆ ನೀವು ನಂಬಿದ ದೇವರುಗಳ ಆಶೀರ್ವಾದ ಯಾವ ರೀತಿ ಇದೆ, ಹಾಗೆ ನಿಮ್ಮ ಸುತ್ತ ಇರುವ ಒಂದು ಪ್ರಭಾಮಂಡಲ ಅಂದರೆ ಔರಾದ ಶಕ್ತಿ ಯಾವ ರೀತಿ ಇದೆ ಅಂದರೆ ಈ ಸಮಯದಲ್ಲಿ ನಿಮ್ಮ ಪ್ರಯತ್ನಗಳು ವ್ಯರ್ಥವಾಗಿಲ್ಲ, ಅವುಗಳಿಗೆ ಬೆಲೆ ಸಿಗುವ ಸಮಯ ಬಂದಿದೆ. ಧೈರ್ಯವಾಗಿರಿ, ತಾಳ್ಮೆಯಿಂದ ಇರಿ ಮತ್ತು ಸ್ಪಷ್ಟವಾದ ಒಂದು ನಿಲುವನ್ನು ಹೊಂದಿರಿ. ಮನಸ್ಸಲ್ಲಿ ಸದಾ ಅದರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡಿ. ಖಂಡಿತ ನಾನು ಅಂದ್ಕೊಂಡಿರೋ ವಿಚಾರದಲ್ಲಿ ನನಗೆ ಒಂದು ಒಳ್ಳೆಯದಾಗತ್ತೆ, ಏನಾದರೂ ತೊಂದರೆ ಆಗತ್ತೆ, ಅದು ನನಗೆ ಅರ್ಹ ಅಲ್ಲ ಅನ್ನೋದಾದರೆ ಗುರುವೇ ಅದನ್ನು ನನ್ನಿಂದ ತಪ್ಪಿಸ್ತಾರೆ, ನನ್ನನ್ನು ರಕ್ಷಿಸ್ತಾರೆ ಅನ್ನೋ ರೀತಿಲಿ ಮ್ಯಾನಿಫೆಸ್ಟ್ ಮಾಡಿ. ಖಂಡಿತವಾಗಿಯೂ ಸಂತೃಪ್ತಿ ಮತ್ತು ಸಕಾರಾತ್ಮಕ ಬದಲಾವಣೆ ಖಂಡಿತ ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಎನರ್ಜಿ. ಕೆಲವರ ಎನರ್ಜಿ ಪ್ರಕಾರ ಹೊರಗಿನ ಒಂದು ನಕಾರಾತ್ಮಕ ಎನರ್ಜಿಯನ್ನು ನೀವು ತಗೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ಬರ್ತದೆ. ಹಾಗೆ ಕೆಲವು ಬಂಧನಗಳು, ನಕಾರಾತ್ಮಕ ನಂಬಿಕೆಗಳು, ಭಯ, ಅತಿಯಾದ ಆಸಕ್ತಿ ಇವೆಲ್ಲವೂ ಅಂದರೆ ಯಾವುದರ ಬಗ್ಗೆನೋ ಅಂದರೆ ನಕಾರಾತ್ಮಕ ವಿಚಾರಗಳ ಬಗ್ಗೆ ಅತಿಯಾದ ಆಸಕ್ತಿಯನ್ನು ಕೆಲವು ಬಾರಿ ನೀವು ತೋರಿಸ್ತಾ ಇದ್ದೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಸಂದೇಹಗಳನ್ನು ಪಡ್ತಾ ಇದ್ದೀರಾ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ನಿಮಗೆ ತುಂಬ ತೊಂದರೆ ಆಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಕಾರ್ಡ್ ಹೇಳ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ನಿಮ್ಮ ಮನಸ್ಸಿನ ಶಕ್ತಿ ಮತ್ತು ಆತ್ಮಜ್ಞಾನವನ್ನು ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ಆಗಲೇ ನಿಮಗೆ ಆ ಒಂದು ನಕಾರಾತ್ಮಕ ಬಂಧನದಿಂದ ಮುಕ್ತಿ ಸಿಗುತ್ತೆ ಅನ್ನೋ ರೀತಿಲಿ ಎನರ್ಜಿ ಕಾಣಿಸ್ತಾ ಇದೆ. ಇದಕ್ಕೆ ನಿಮಗೆ ಗುರು ಎಲ್ಲ ರೀತಿಲೂ ಸಹಾಯ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲೂ ಕೂಡ ಕಾಣಿಸ್ತಾ ಇದೆ. ಇನ್ನೂ ದೃಢವಾದ ನಂಬಿಕೆ ಇಟ್ಟು ನೀವು ಅವರಲ್ಲಿ ಶರಣಾಗಬೇಕು. ಎಷ್ಟೇ ಪ್ರಯತ್ನ ಪಟ್ಟರೂ ನಕಾರಾತ್ಮಕ ವಿಚಾರಗಳಿಂದ, ಅಂತಹ ಜನರಿಂದ, ಅಂತಹ ಒಂದು ನಕಾರಾತ್ಮಕ ಪ್ರಭಾವದಿಂದ ನಿಮಗೆ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಪೂಜೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ, ಸಚ್ಚರಿತ್ರೆ ಪಾರಾಯಣ ಮಾಡ್ತಾ ಇದ್ದೀರಾ, ಆದರೂ ಕೂಡ ಕೆಲವೊಂದು ಸಾರಿ ನಿಮ್ಮನ್ನು ನಕಾರಾತ್ಮಕತೆ ಹಿಂಸಿಸ್ತಾ ಇದೆ. ಇದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿಗೆ ನಿಮ್ಮ ಅವರ ಎಲ್ಲೋ ಒಂದು ರೀತಿ ಬ್ಲಾಕೇಜ್ಗಳಲ್ಲಿ ಸಿಕ್ಕಾಕೊಂಡಿದೆ ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ನಿಮ್ಮ ಮನೆಯ ಅವರ ಕೂಡ ಅಷ್ಟು ಸರಿಯಾಗಿ ಇಲ್ಲದೆ ಇರೋದ್ರಿಂದ ಇಲ್ಲಿ ನೀವು ಸಕಾರಾತ್ಮಕವಾಗಿ ಚಿಂತಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೆಗೆಟಿವ್ ಎನರ್ಜಿಗಳ ಪ್ರಭಾವ ಹೆಚ್ಚಾಗ್ತಾ ಇದೆ. ಇದರಿಂದ ನಿಮ್ಮಲ್ಲಿ ಆ ರೀತಿಯ ಭಾವನೆಗಳು ಉತ್ಪತ್ತಿ ಆಗ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ನೀವು ಆವಾಗವಾಗ ದೈವಶಕ್ತಿಗಳ ಮಂದಿರಕ್ಕೆ, ನಿಮ್ಮ ಕುಲದೇವರ ಮಂದಿರಕ್ಕೆ ಆಗಿರ್ಬೋದು, ಎಲ್ಲದಕ್ಕಿಂತ ಮಿಗಿಲಾಗಿ ಗುರುವನ್ನು ಅನುಸರಿಸಬೇಕು ಅನ್ನೋ ರೀತಿಲಿ ಬರ್ತದೆ. ಗುರುವಿನಿಂದ ಅಸಾಧ್ಯವಾಗದ ಯಾವುದೇ ರೀತಿ ಕೆಲಸಗಳು ಇಲ್ಲ. ಅವರಿಂದ ನೀವು ಯಾವುದೇ ರೀತಿ ಒಂದು ಭಾಗ್ಯವನ್ನಾದರೂ ಪಡ್ಕೊಳ್ಬೋದು. ಅಷ್ಟು ಶಕ್ತಿ ಗುರುವಿಗಿರುತ್ತೆ. ದೇವರನ್ನೇ ಕಾಣಬೇಕು ಈ ಸಮಯದಲ್ಲಿ, ಗುರುವೇ ನನಗೆ ತೋರಿಸಿ ಅಂದರೆ ಅವರ ಮುಖಾಂತರ ನೀವು ದೇವರನ್ನು ಕಾಣ್ಬೋದು. ಅಷ್ಟೊಂದು ಶಕ್ತಿ ಗುರುವಿಗಿರುತ್ತೆ. ಅಷ್ಟೊಂದು ದಯೆ, ಕರುಣೆ, ಪ್ರೇಮದ ಮೂರ್ತಿ ಕೂಡ ಗುರುವಾಗಿದ್ದಾರೆ. ಹಾಗಾಗಿ ನೀವು ಅವರ ಮಂದಿರಕ್ಕೆ ಹೋಗಿ ದಿನನಿತ್ಯ 11 ನಿಮಿಷಗಳ ಕಾಲ ಧ್ಯಾನವನ್ನು ಮಾಡಬೇಕು ಅವರ ನಾಮಸ್ಮರಣೆಯೊಂದಿಗೆ. ಖಂಡಿತ ನಿಮ್ಮಲ್ಲಿರುವ ನಕಾರಾತ್ಮಕತೆ ಹೀಲಾಗತ್ತೆ. ಆ ದೇವಸ್ಥಾನದ ಹಾಗೆ ಬಾಬಾರವರ ಸಕಾರಾತ್ಮಕ ಊರ್ಜೆಗಳು ಅಂದರೆ ಅವರ ಆ ದೇವಸ್ಥಾನದ ಅವರಾಗೆ ನಿಮ್ಮ ಒಂದು ನೆಗೆಟಿವ್ ಅವರ ಕನೆಕ್ಟ್ ಆಗೋದಿಲ್ಲ, ಅದು ಹಿಂದೆ ಸರಿಯುತ್ತೆ. ನಿಮ್ಮನ್ನು ಅಲ್ಲಿ ಹೀಲ್ ಮಾಡಿ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಆ ಮಂದಿರದ ವಾಸ್ತು ಹಾಗೆ ಆ ಮಂದಿರದ ಒಂದು ಔರ ಹಾಗೆ ಬಾಬಾರವರ ಪರಿಶುದ್ಧವಾದ ಚೇತನಾ ಶಕ್ತಿ ನಿಮ್ಮಲ್ಲಿ ತುಂಬಿಕೊಳ್ತಾ ಹೋಗುತ್ತೆ. ಹಾಗಾಗಿ 11 ದಿನಗಳ ಕಾಲ ನಿರಂತರವಾಗಿ ನೀವು ಗುರುವಿನ ಮಂದಿರಕ್ಕೆ, ಬಾಬಾರವರ ಮಂದಿರ ನಿಮ್ಮ ಊರಲ್ಲಿ ಇಲ್ಲ ಅಂದರೆ ನಿಮ್ಮ ಒಂದು ಶಕ್ತಿ ದೇವತೆಯ ಮಂದಿರಕ್ಕೆ ಹೋಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಖಂಡಿತ 11 ನಿಮಿಷಗಳ ನಿಮ್ಮ ಪ್ರಾರ್ಥನೆ ನಿಮ್ಮನ್ನು ಸುರಕ್ಷಿತವಾಗಿಡುತ್ತೆ, ನಿಮ್ಮ ಔರವನ್ನು ಬಲಗೊಳಿಸುತ್ತೆ, ನಿಮ್ಮ ಮೇಲಿರುವ ಒಂದು ನಕಾರಾತ್ಮಕ ಪ್ರಭಾವವನ್ನು ದೂರ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಇದಕ್ಕೆ ಉತ್ತಮವಾದ ಪರಿಹಾರ ಇದೇ ಆಗಿದೆ ಅನ್ನೋ ರೀತಿಯಲ್ಲಿ ಕೂಡ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಅತ್ಯಂತ ಶಕ್ತಿಯುತವಾದ ಔರ ಇರೋದೇ ದೇವಸ್ಥಾನಗಳಲ್ಲಿ, ಶಕ್ತಿ ಪೀಠಗಳಲ್ಲಿ. ಅಂದರೆ ಭಗವಂತ ಯಾವೆಲ್ಲ ಒಂದು ಕ್ಷೇತ್ರಗಳಲ್ಲಿ ನೆಲೆಯಾಗಿದ್ದಾರೋ ಅಲ್ಲಿ ಖಂಡಿತ ಅವರ ಪರಿಶುದ್ಧವಾಗಿರುತ್ತೆ. ಹಾಗಾಗಿ ಆಗಾಗ ನೀವು ದೇವಸ್ಥಾನಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡಲೇಬೇಕು ಅನ್ನೋ ರೀತಿ ಕಾಣಿಸ್ತಾ ಇದೆ. ಅಂದರೆ ನಾವು ಇದ್ದಲ್ಲೇ ಒಂದು ಒಳ್ಳೆಯ ಕರ್ಮವನ್ನು ಮಾಡಿದರೆ ಖಂಡಿತ ಅದು ತೀರ್ಥಕ್ಷೇತ್ರಗಳಿಗೆ ಹೋಗಿ ನಾವು ಪುಣ್ಯವನ್ನು ಸಂಪಾದಿಸಿದ ಫಲ ಸಿಗುತ್ತೆ. ಆದರೆ ಇಲ್ಲಿ ನಿಮ್ಮ ಔರ ತುಂಬ ವೀಕ್ ಇದೆ, ಅಂದರೆ ನಕಾರಾತ್ಮಕತೆಗೆ ನೀವು ಬೇಗನೆ ಹೊಂದಿಕೊಳ್ತೀರಾ, ಜಾರ್ತೀರಾ, ಅಂತಹ ಪ್ರಭಾವಕ್ಕೆ ಒಳಗಾಗ್ತೀರಾ. ಇಂಥ ಸಮಯದಲ್ಲಿ ನಿಮ್ಮ ಔರವನ್ನು ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂದರೆ ನೀವು ದೇವಸ್ಥಾನಗಳಲ್ಲಿ ಹೋಗಿ ಸ್ವಲ್ಪ ಹೊತ್ತು ಧ್ಯಾನವನ್ನು ಮಾಡಲೇಬೇಕು ದಿನನಿತ್ಯ. ಆಗ ನಿಮ್ಮ ಔರ ಸ್ಟ್ರಾಂಗ್ ಆಗುತ್ತೆ. 11 ದಿನಗಳವರೆಗೂ ಈ ಧ್ಯಾನಕ್ಕೆ ಒಳಗಾಗಿ. ಮನೆಯಲ್ಲೂ ಮಾಡ್ಬೋದಲ್ಲ, ಮನೆಯಲ್ಲೂ ದೇವರು ಇರ್ತಾರೆ ಅಂದರೆ ಮನೆಯಲ್ಲೂ ದೇವರು ಇರ್ತಾರೆ, ಇಲ್ಲ ಅಂತಲ್ಲ. ಆದರೆ ಆ ಔರ ನಿಮಗೆ ಕನೆಕ್ಟ್ ಆಗ್ತಾ ಇಲ್ಲ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮಲ್ಲಿ ತುಂಬ ನಕಾರಾತ್ಮಕತೆಯ ವಿಚಾರಗಳಿವೆ, ಹಾಗೆ ಅದರ ಪ್ರಭಾವ ಕೂಡ ಹೆಚ್ಚಾಗಿ ಬೇರೆಯವರು ನಿಮ್ಮ ಮೇಲೆ ಬೀರಿದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನಸ್ಸು ಸ್ಥಿರಗೊಳ್ತಾ ಇಲ್ಲ, ನೆಲೆಗೊಳ್ತಾ ಇಲ್ಲ, ಚಂಚಲತೆಗೆ ಜಾರ್ತಾ ಇದೆ, ಧ್ಯಾನಕ್ಕೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಇಲ್ಲ ಮನೆಯಲ್ಲಿ ಇರಬೇಕು ಅಂತೇಳಿ ಅನ್ನಿಸ್ತಾ ಇಲ್ಲ, ಇಲ್ಲ ಇದ್ದರೂ ಕೂಡ ಅನೇಕ ರೀತಿಯ ಒಂದು ಗೊಂದಲಗಳು, ಜಗಳಗಳು, ಸಮಸ್ಯೆಗಳು ಬರ್ತಾ ಇದ್ದಾವೆ. ಒಟ್ಟಾರೆಯಾಗಿ ಯಾವುದೇ ರೀತಿಯಲ್ಲಿ ನೀವು ಒಳ್ಳೆಯ ಪ್ರಯತ್ನ ಮಾಡಿದಾಗಲೆಲ್ಲ ನಿಮಗೆ ಆ ಪ್ರಯತ್ನಗಳು ಸೋಲುವಂತೆ ಅಲ್ಲಿಯ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ನೀವು ದೇವಸ್ಥಾನಗಳಿಗೆ ಹೋಗಿ ನೀವು ಅಲ್ಲಿ ಸ್ವಲ್ಪ ಹೊತ್ತು ಧ್ಯಾನ ಮಾಡೋದೇ ಒಳ್ಳೆಯದು, ಉತ್ತಮ ಅನ್ನೋ ರೀತಿಲಿ ಬರ್ತಾ ಇದೆ. ಅದು ಕೂಡ ಕೆಲವರ ಎನರ್ಜಿಯ ಪ್ರಕಾರ. ಅಂದರೆ ಈ ರೀತಿ ಮನಸ್ಥಿತಿಯನ್ನು ಒಳಗೊಂಡವರು ಭಯ ಆಗ್ತಾ ಇದೆ, ಇಲ್ಲ ಯಾರದ್ದೋ ಒಂದು ನಕಾರಾತ್ಮಕ ಪ್ರಭಾವ ನಿಮ್ಮ ಮೇಲೆ ಬಿದ್ದಿದೆ, ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆ ಅಂದರೆ ಉಪ್ಪು ನೀರಿನ ಸ್ನಾನವನ್ನು ಮಾಡಿ, ಹಾಗೆ ಬಾಬಾರವರ ಮಂದಿರಕ್ಕೆ ಹೋಗಿ ಪ್ರಾರ್ಥನೆಯನ್ನು ಕೂಡ ಮಾಡಿ, ಇಲ್ಲ ನಿಮ್ಮ ಊರಲ್ಲೇ ಇರುವ ದೇವಿ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ. ನಿಮ್ಮ ಕೆಲವು ಗೋಲ್ಗಳು ಈಗ ಒಂದು ಪೂರ್ಣ ಹಂತವನ್ನು ತಲುಪ್ತವೆ. ಅಂದರೆ ಯಾವೆಲ್ಲ ಅಡೆತಡೆಯಿಂದ ನಿಂತಿದ್ವಲ್ವ ಆ ಉದ್ದೇಶಗಳು ಪೂರ್ಣಗೊಳ್ತವೆ. ಖಂಡಿತ ನಿಮ್ಮ ಒಳ್ಳೆಯ ಮನಸ್ಥಿತಿಗೆ ತಕ್ಕ ಹಾಗೆ ಕೆಲವು ಸಹಾಯಗಳು ಕೂಡ ಒದಗಿ ಬರ್ತವೆ ಅಂತ ಒಂದು ಸೋಲ್ ಎನರ್ಜಿ ನಿಮಗೆ ಕನೆಕ್ಟ್ ಆಗುವ ಸೂಚನೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಖಂಡಿತ ಗುರು ಯಾವುದಾದ್ರೂ ಒಂದು ರೂಪದಲ್ಲಿ ಅವರೇ ಬಂದು ನಿಮ್ಮಲ್ಲಿರುವ ಒಂದು ದೋಷಗಳನ್ನು, ಕರ್ಮಗಳನ್ನು ತಗೊಳ್ತಾರೆ, ಹಾಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಒಳ್ಳೆಯದೇ ಆಗುವ ಸೂಚನೆಯಲ್ಲಿ ಸಿಗ್ತಾ ಇದೆ. ಮಕ್ಕಳ ವಿಚಾರದಲ್ಲಿರುವ ಕೆಲವು ಗೊಂದಲಗಳಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡಿದ್ದೀರಾ, ಒಂದು ಸಂಕಲ್ಪವನ್ನು ಮಾಡಿದ್ದೀರಾ, ಅವರಿಗೋಸ್ಕರ ಒಂದು ಪೂಜೆಯನ್ನು ಮಾಡ್ತಿದ್ದೀರಾ. ಅವರ ವಿವಾಹದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅವರು ಪರಿವರ್ತನೆ ಆಗಬೇಕು ಅಂದರೆ ಅಸಭ್ಯ ನಡವಳಿಕೆಯಿಂದ ಅವರು ಅಂದರೆ ಅವ್ರ ಫ್ರೆಂಡ್ ಜೊತೆ ಸೇರಿ ಹಾಳಾಗಿರ್ಬೋದು, ಇಲ್ಲ ಯಾವುದೋ ರೀತಿ ದುಶ್ಚಟಗಳಿಗೆ ಬಲಿಯಾಗಿರ್ಬೋದು, ಈ ರೀತಿ ಸೂಚನೆ ಕಾಣಿಸ್ತದೆ. ಒಟ್ಟಾರೆಯಾಗಿ ನೀವು ತಾಯಿಯಾಗಿ ಅವರ ಬಗ್ಗೆ ಒಂದು ಪ್ರೇಮದಿಂದ ಕಾಳಜಿಯನ್ನು ಮಾಡ್ತಾಯಿದ್ದೀರಾ. ಖಂಡಿತ ನಿಮ್ಮ ಬ್ಲೆಸ್ಸಿಂಗ್ ಅವರ ಮೇಲೆ ಪರಿಣಾಮ ಬಿದ್ದೇ ಬೀಳುತ್ತೆ. ಅವ್ರದ್ದು ಎಂಥದ್ದೇ ಒಂದು ಕರ್ಮದಲ್ಲಿ ಅವರು ಮುಳುಗಿದ್ರೂ ಕೂಡ ತಾಯಿ ಎನ್ನುವ ಸೆಳೆತ, ಮಮಕಾರದ ಸೆಳೆತ, ಪ್ರೀತಿಯ ಒಂದು ನಿಸ್ವಾರ್ಥ ಭಾವದ ಸೆಳೆತ ಅವರನ್ನು ಒಂದು ಒಳ್ಳೆಯ ದಾರಿಗೆ ತರುತ್ತೆ. ಹಾಗಾಗಿ ನೀವು ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಏನು ಸೇವೆ ಮಾಡ್ತಾಯಿದ್ರಲ್ಲ ಆ ಸೇವೆಯನ್ನು ಮುಂದುವರಿಸಿ. ನಿಮ್ಮ ಒಂದು ಎನರ್ಜಿ, ಭಗವಂತನ ಒಂದು ಆಶೀರ್ವಾದ ಎನರ್ಜಿ ಕನೆಕ್ಟ್ ಆಗಿ ಖಂಡಿತ ಅವರ ಮೇಲೆ ಅದು ಫಲಿತಾಂಶದ ರೂಪದಲ್ಲಿ ಪರಿಣಾಮವನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಎಷ್ಟು ದಿನ ಬೇಡಿದರೂ ಸರಿಯಾಗಿಲ್ಲ ಅಂತ ಹೇಳಿ ಸಂದೇಹಕ್ಕೆ ಒಳಗಾಗಿ ನಿಮ್ಮ ಪ್ರಯತ್ನಗಳನ್ನು ನಿಲ್ಲಿಸಬೇಡಿ. ಈಗ ಕೊನೆ ಹಂತದಲ್ಲಿದೆ, ಖಂಡಿತ ಅವರು ಬದಲಾವಣೆ ಆಗ್ತಾರೆ, ಸ್ವಲ್ಪ ಸ್ವಲ್ಪ ಸಮಯ ಬೇಕಾಗತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನಿಮ್ಮ ವೈಯಕ್ತಿಕ ಸಂಬಂಧ ಆಗಿರ್ಬೋದು, ಇಲ್ಲ ಪ್ರೀತಿಯ ಸಂಬಂಧ ಆಗಿರ್ಬೋದು, ಪುನಃ ಜೋಡಿಸುವ ಒಂದು ಡಿವೈನ್ ಟೈಮಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಡಿವೈನ್ ಟೈಮಿಂಗ್ ನಿಮ್ಮ ತಾಳ್ಮೆಯ ಪರೀಕ್ಷೆಯನ್ನು ಮಾಡ್ತಾ ಇದೆ, ಹಾಗೆ ನಿಮ್ಮ ಮನೋಬಲದ ಪರೀಕ್ಷೆಯನ್ನು ಮಾಡ್ತಾ ಇದೆ, ಹಾಗೆ ನಿಮ್ಮ ಮುಂದಿನ ಯೋಜನೆ ಹೇಗಿದೆ, ಅದರ ಉದ್ದೇಶ ಹೇಗಿದೆ, ಅದನ್ನು ನೀವು ಸ್ವಲ್ಪ ಕೂಲಂಕುಷವಾಗಿ ಯೋಚಿಸಬೇಕು, ಯೋಜನೆ ಮಾಡಬೇಕು ಅನ್ನೋ ರೀತಿಲಿ ಸ್ವಲ್ಪ ಸಮಯ ಕೇಳ್ತಾ ಇದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಕೆಲವು ಗಂಡ ಹೆಂಡತಿಯ ಸಂಬಂಧ ಡೈವರ್ಸ್ವರೆಗೂ ಹೋಗಿ ಅದರಲ್ಲಿ ಏನೋ ಮತ್ತೆ ಹೊಂದಾಣಿಕೆಯಾಗಿ ಮರಳಿ ಬಂದದ್ದು ಇದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಬರತ್ತೆ. ನಿಮ್ಮ ಒಂದು ಡಿವೈನ್ ಟೈಮ್ ಏನಿದೆ ಇದು ತುಂಬ ಚೆನ್ನಾಗಿದೆ. ಇತ್ತೀಚೆಗೆ ನಿಮ್ಮ ಹೃದಯದಿಂದ ಬಯಸಿದ್ದ ಕೆಲವು ವಿಷಯಗಳು ಈಗ ಸಕಾರಾತ್ಮಕ ಫಲವನ್ನು ಪಡೆದುಕೊಳ್ಳುವ ಹಂತಕ್ಕೆ ಬಂದಿದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪ್ರಯತ್ನ, ಸಹನೆ ಮತ್ತು ನಂಬಿಕೆ ಫಲ ಖಂಡಿತವಾಗಿ ನೀಡ್ತಾ ಇದೆ. ಆಧ್ಯಾತ್ಮಿಕ ಪಯಣ ನಿಮ್ಮನ್ನು ಬಲಗೊಳಿಸಿದೆ. ಅನೇಕ ರೀತಿಯ ಬದಲಾವಣೆಗಳ ಮೂಲಕ ನಿಮ್ಮ ಜೀವನ ಮುಂದೆ ಹೋಗ್ತಾ ಇದೆ. ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಭಗವದ್ಗೀತೆ ಆಗಿರ್ಬೋದು, ಇನ್ನೂ ಹಲವು ಆಧ್ಯಾತ್ಮಿಕ ಒಂದು ದೇವತೆಗಳ ಒಂದು ಪುಸ್ತಕಗಳನ್ನು ಓದ್ತಾ ಇದ್ದೀರಾ, ಪಾರಾಯಣ ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ನಿಮ್ಮ ಇಚ್ಛೆಗೆ ತಕ್ಕ ಹಾಗೆ ಕೆಲವು ವಿಚಾರಗಳು ಪ್ರತಿಸ್ಪಂದಿಸ್ತವೆ, ಕೆಲವು ಜನರು ಕೂಡ ಪ್ರತಿಸ್ಪಂದಿಸ್ತಾರೆ. ಮನಸ್ಸಿನ ತೃಪ್ತಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಂಘರ್ಷಗಳನ್ನು ಕೊನೆಗೊಳಿಸುತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆತ್ಮವಿಶ್ವಾಸ ಒಳಗಿನಿಂದ ಹೆಚ್ಚಾಗ್ತಾ ಇದೆ. ನಿಮ್ಮ ಮೌಲ್ಯವನ್ನು ನೀವು ಅರಿಯುವ ಸಮಯ ಬಂದಿದೆ. ಹಾಗೆ ಕೆಲಸದಲ್ಲಿ ಮೆಚ್ಚುಗೆಯನ್ನು ಅಥವಾ ಒಂದು ಸಾಧನೆಯನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಣಕಾಸಿನಲ್ಲಿ ಸ್ಥಿರತೆ ಉಂಟಾಗ್ತಾ ಇದೆ. ಸ್ವಲ್ಪ ನಿಮ್ಮ ಕೌಶಲ್ಯಕ್ಕೆ ಗೌರವ ಸಿಗುವ ಸೂಚನೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಹಾಗೆ ಸಂಬಂಧಗಳಲ್ಲಿ ಸಂತೋಷ ಇದೆ. ಬಯಸಿದ ವ್ಯಕ್ತಿಯೊಂದಿಗೆ ಮನಸ್ಸಿನ ಒಪ್ಪಂದ ಉಂಟಾಗತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗೆ ಸಿಂಗಲ್ ಇದ್ದರೆ ನಿಮ್ಮನ್ನು ಮೌಲ್ಯಮಾಪನ ಮಾಡುವ ವ್ಯಕ್ತಿ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡಬಹುದು ಅನ್ನೋ ರೀತಿಲಿ ಎನರ್ಜಿ ಕಾಣಿಸ್ತಾ ಇದೆ. ಹಾಗಾಗಿ ದುಡುಕಿನ ನಿರ್ಧಾರ ಬೇಡ. ಏನೇ ನಿಮ್ಮ ಜೀವನದ ಬಗ್ಗೆ ಅದನ್ನು ಅಳವಡಿಸ್ಕೊಳ್ಳೋ ಬಗ್ಗೆ ನೀವು ಒಂದು ನಿರ್ಧಾರವನ್ನು ತಗೊಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆ ವಿಚಾರ ನಿಮ್ಮ ಗೊಂದಲಕ್ಕೆ ನಿಮ್ಮನ್ನು ಈಡು ಮಾಡಿದೆ ಅಂದರೆ ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಧ್ಯಾನ ಮಾಡ್ತಾ ಬನ್ನಿ. ಖಂಡಿತವಾಗಿಯೂ 17 ದಿನಗಳಲ್ಲಿ ನಿಮಗೆ ಒಂದು ಸತ್ಯದ ಸ್ಪಷ್ಟತೆ ಅರಿವಾಗತ್ತೆ. ಖಂಡಿತ ಅದರಲ್ಲಿ ಮುಂದೆ ಹೋಗಬೇಕಾ ಇಲ್ಲ ಹಿಂದೆ ಸರಿಬೇಕಾ ಅನ್ನುವ ಒಂದು ಸತ್ಯ ನಿಮಗೆ ಗೊತ್ತಾಗುತ್ತೆ, ಸ್ಪಷ್ಟತೆ ನಿಮಗೆ ತಿಳಿಯುತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ತೃಪ್ತಿಯಲ್ಲಿ ಅತಿಯಾದ ಅಹಂಕಾರ ಬಾರದಂತೆ ಒಂದು ಜಾಗ್ರತೆಯನ್ನು ವಹಿಸಬೇಕು. ಅಂದರೆ ಕೃತಜ್ಞತೆ ನಿಮ್ಮ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ಅದೇ ನೀವು ಅಹಂಕಾರ ಪಟ್ಟಾಗ ನೀವು ಏನೋ ಪಡ್ಕೊಂಡಿದ್ದೀರಾ, ಕಷ್ಟಪಟ್ಟು ಪ್ರಾಮಾಣಿಕ ಪ್ರಯತ್ನ ಪಟ್ಟು ಅಂದರೂ ಕೂಡ ಅದೆಲ್ಲೋ ಒಂದು ರೀತಿಲಿ ಅತೃಪ್ತಿಯನ್ನು ನೀಡುತ್ತೆ, ಅತಿಯಾದ ಅಹಂಕಾರ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ಹಣದ ಚಿಂತೆ, ದಾರಿದ್ರ್ಯದ ಭಾವನೆ ನಿಧಾನವಾಗಿ ಈಗ ನಿಮ್ಮ ಮನಸ್ಸಿನಿಂದ ದೂರವಾಗ್ತಾ ಇದೆ. ಅಂದರೆ ಒಂದು ಹಣದ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಈಗ ನಿಮ್ಮಲ್ಲಿ ಮೂಡಿದೆ ಅಂದರೆ ಖಂಡಿತ ಕೃತಜ್ಞತೆಯ ಹಣದ ವ್ಯಯವನ್ನು ತಪ್ಪಿಸುತ್ತೆ, ಹಣ ನಿಮ್ಮ ಬಳಿ ಇರುವ ಹಾಗೆ ಮಾಡುತ್ತೆ. ಒಳ್ಳೆಯ ಒಳ್ಳೆಯ ಅವಕಾಶಗಳ ಮೂಲಕ ಹಣವನ್ನು ಸಂಪಾದನೆ ಮಾಡ್ತೀರಾ. ಅಂದರೆ ಅನಗತ್ಯ ಖರ್ಚುಗಳು ಕಡಿಮೆ ಆಗ್ತವೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಇಲ್ಲಿ ನಿಮ್ಮ ಜೀವನಕ್ಕೆ ಒಬ್ಬ ವ್ಯಕ್ತಿಯ ಪ್ರವೇಶ ಆಗ್ತಾ ಇದೆ, ಆಗಿದೆ. ಅದರಲ್ಲಿ ಅನೇಕ ರೀತಿಯ ಒಂದು ಗೊಂದಲಗಳು ಈಗಾಗಲೇ ನಿಮಗೆ ನಿಮ್ಮ ಜೀವನದ ತುಂಬ ಹರಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಇದಕ್ಕೆ ಸರಿಯಾಗಿ ನೀವೇ ನಿರ್ಧಾರ ತಗೊಳ್ಬೇಕು. ಈಗ ಜೀವನದ ಹೊಸ ಹಂತದಲ್ಲಿ ನೀವು ನಿಂತಿದ್ದೀರಾ. ಖಂಡಿತ ನಿಮ್ಮ ಶ್ರಮಕ್ಕೆ ಫಲ ಸಿಗುವ ಸಮಯ ಇದಾಗಿದೆ. ಮನಸ್ಸಿನ ಭಾರ ಕಡಿಮೆ ಆಗುತ್ತೆ, ತೃಪ್ತಿ, ಸಮಾಧಾನಕರ ತೃಪ್ತಿ ಹೆಚ್ಚಾಗತ್ತೆ. ಹಣ ನಿಮ್ಮ ಕಡೆ ಈಗ ಬರ್ತಾ ಇದೆ ಅಂದರೆ ನಿಮ್ಮಲ್ಲಿ ಒಂದು ಶಿಸ್ತಿರಬೇಕು. ಅಗತ್ಯವಾಗಿ ಆ ಜ್ಞಾನದೊಂದಿಗೆ ನೀವು ಅದನ್ನು ಹಿಡಿದಿಟ್ಕೊಳ್ಳುವ ಅವಶ್ಯಕತೆ ಇದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಖರ್ಚು ಮಾಡಬಾರ್ದು ಅಂತ ಅಲ್ಲ, ಆದರೆ ಅನಗತ್ಯ ಖರ್ಚನ್ನು ಮಾಡಬಾರ್ದು ಅನ್ನೋ ರೀತಿಲಿ ಕಾಣಿಸ್ತದೆ. ಅತಿಯಾದ ಆತುರ ಅಥವಾ ಭಯದ ನಿರ್ಧಾರಗಳಿಂದ ದೂರವಿರಲೇಬೇಕು ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನೀವು ಈಗ ಗೊಂದಲದ ಹಂತದಿಂದ ಹೊರಗೆ ಬರ್ತಾ ಇದ್ದೀರಾ. ಹಿಂದೆ ಕಾಣದ ದಾರಿಗಳು ಈಗ ನಿಧಾನವಾಗಿ ಸ್ಪಷ್ಟವಾಗ್ತಾ ಇದ್ದಾವೆ. ಆತುರ ಬೇಡ, ಸಮಯ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ಹೊಸ ಅವಕಾಶ ಬೇರೆ ದಿಕ್ಕಿನ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಖಂಡಿತ ತಕ್ಷಣ ಫಲ ಕಾಣದಿದ್ದರೂ ಸ್ಥಿರ ಬೆಳವಣಿಗೆ ಉಂಟಾಗತ್ತೆ. ಕಲಿಕೆ ಮತ್ತು ಯೋಜನೆ ನಿಮ್ಮ ಜೀವನಕ್ಕೆ ಒಂದು ಶಿಸ್ತನ್ನು ತರ್ತಾ ಇದೆ. ಈ ಶಿಸ್ತು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನಿಮಗೆ ತಂದುಕೊಡುತ್ತೆ. ಹಾಗೆ ಕೆಲವು ಅಡ್ಡಿ ಆತಂಕಗಳನ್ನು ದೂರ ಮಾಡುತ್ತೆ. ಕೆಲವು ಸ್ಪಷ್ಟ ಮಾತುಕತೆಗಳಿಂದ ಕೆಲವು ಸಂಬಂಧಗಳು ಸುಧಾರಣೆಯಾಗ್ತವೆ. ಈಗ ನಿಮ್ಮ ಸ್ವಯಂ ಮೌಲ್ಯವನ್ನು ಅರಿತುಕೊಳ್ಳುವ ಹಂತದಲ್ಲಿ ನೀವಿದ್ದೀರಾ. ಇಲ್ಲಿ ಗುರುವಿನಿಂದ, ನೀವು ನಂಬಿದ ದೈವಶಕ್ತಿಗಳಿಂದ ಯಾವ ರೀತಿಯ ಒಂದು ಎಚ್ಚರಿಕೆಯ ಮಾತುಗಳು ಸಿಗ್ತಾ ಇದ್ದಾವೆ ಅಂದರೆ, ನಿಮ್ಮ ದಾರಿಯನ್ನು ಬದಲಿಸಬೇಡಿ, ನಿಮ್ಮ ಒಳ ಗುರುವು ಈಗ ಶಕ್ತಿಯುತವಾಗಿದ್ದಾರೆ, ಹಾಗಾಗಿ ಮುಂದೆ ಸಾಗಿ ಅನ್ನೋ ರೀತಿಲಿ ಇಲ್ಲಿ ಆತ್ಮೀಯ ದೃಢವಾದ ಒಂದು ವಾಕ್ಯ ಭಗವಂತನಿಂದ, ಗುರುವಿನಿಂದ ನಿಮಗೆ ಸಿಗ್ತಾ ಇದೆ. ಈಗ ನಿಮ್ಮ ಸಂಬಂಧದಲ್ಲಿ ಸ್ಪಷ್ಟತೆ ಬೇಕಾದ ಹಂತ ಬಂದಿದೆ. ಮಾತಾಡದೆ ಉಳಿದ ಭಾವನೆಗಳು ತಪ್ಪು ಅರ್ಥಗಳೇ ದೂರವನ್ನು ತಂದಿವೆ. ಅವನ್ನು ಸರಿಪಡಿಸುವ ಅವಕಾಶ ಈಗ ಇದೆ. ಖಂಡಿತ ಸಮಾಧಾನವಾಗಿ ಕುಳಿತು ಮಾತನಾಡಿ, ಇಲ್ಲ ಭೇಟಿಯಾಗಿ ಮಾತನಾಡಿ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಯಾವಾಗಲೂ ನಿಮ್ಮ ಪ್ರೀತಿಯ ಮೇಲೆ, ವೈಯಕ್ತಿಕ ಸಂಬಂಧದ ಮೇಲೆ, ಇಲ್ಲ ಯಾವುದೋ ರೀತಿಯ ಒಂದು ಭಾವನಾತ್ಮಕ ಸಂಬಂಧದ ಮೇಲೆ ಪ್ರೀತಿ ಇದೆ, ಆದರೆ ನಂಬಿಕೆಯ ಗಾಯ ಹಾಗೇ ಉಳಿದಿದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನೀವು ಹೆಚ್ಚು ಕೊಟ್ಟಿದ್ದೀರಾ ಅವರಿಗೋಸ್ಕರ, ಒಂದು ಕಾಳಜಿ, ಪ್ರೀತಿ ಆಗಿರ್ಬೋದು, ಸಮರ್ಪಣಾ ಭಾವದ ಒಂದು ಶರಣಾಗತಿ ಆಗಿರ್ಬೋದು. ಕಡಿಮೆ ಪಡೆದಿದ್ದೀರಾ ಅವರಿಂದ ಅನ್ನಿಸುವ ಭಾವನೆ ನಿಮ್ಮಲ್ಲಿ ಎಲ್ಲೋ ಒಂದು ರೀತಿಲಿ ಗಾಯ ಮಾಡಿದೆ ಅನ್ನೋ ರೀತಿಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಆದರೆ ಕ್ಷಮೆ ಕೊಟ್ಟು ಆ ವಿಚಾರಗಳನ್ನು ರಿಲೀಸ್ ಮಾಡಿ ಮುಂದೆ ಹೋಗಿ, ಇಲ್ಲಾಂದರೆ ಇವೇ ಬ್ಲಾಕೇಜ್ಗಳು ನಿಮ್ಮ ಮುಂದಿನ ಜೀವನಕ್ಕೆ ಹಾನಿಯಾಗ್ತವೆ. ಎಲ್ಲೋ ಒಂದು ರೀತಿಯ ನೆಮ್ಮದಿಯನ್ನು ಕಸಿದುಕೊಳ್ತವೆ. ಸಂತೋಷ ಪಡುವಂಥ ಸಣ್ಣ ಪುಟ್ಟ ಸಂದರ್ಭಗಳು ಎದುರಾದರೂ ಕೂಡ ಆ ಸಂದರ್ಭಗಳು ನಿಮಗೆ ಕಾಣೋದೇ ಇಲ್ಲ, ಅವುಗಳನ್ನು ಅನುಭವಿಸೋದೇ ಇಲ್ಲ. ಇದೇ ರೀತಿಯ ಕೊರಗಿನಿಂದ ಮುಂದೆ ಸಾಗಬೇಕಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಈ ಎನರ್ಜಿ. ಹಾಗಾಗಿ ನಿಮ್ಮನ್ನು ನೀವು ಸುಧಾರಿಸ್ಕೊಳ್ಳಿ. ಒಳ ಒಳಗೆ ನಿಮ್ಮ ಸಂಬಂಧದ ಬಗ್ಗೆ ನಿಮ್ಗೆ ಅನಿಸ್ತಾ ಇದೆ, ಇದು ಸರಿಯಾದ ಸಂಬಂಧವಾ ಇಲ್ಲ ಯಾವುದೋ ಒಂದು ಪ್ರಾರಬ್ಧ ಕರ್ಮವಾ ಅನ್ನೋ ರೀತಿಲಿ ಪ್ರಶ್ನೆ ನಿಮ್ಮಲ್ಲಿ ಮೂಡಿದೆ. ನಿಮ್ಮ ಭಾವನೆಯನ್ನು ಹೇಳ್ಕೊಳ್ಳೋಕ್ಕೆ ಹೆದರ್ತಾ ಇದ್ದೀರಾ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹೊಣೆಗಾರಿಕೆ ತಿಳಿದುಕೊಳ್ಳುವ ಹಂತಕ್ಕೆ ನಿಧಾನವಾಗಿ ಈಗ ಬರ್ತಾ ಇದ್ದೀರಾ. ನಿಮ್ಮ ಜವಾಬ್ದಾರಿಗಳು, ನಿಮ್ಮ ಕರ್ತವ್ಯಗಳು ಎಲ್ಲೋ ಒಂದು ರೀತಿಲಿ ಆ ಭಯವನ್ನು ಹುಟ್ಟುಹಾಕ್ತಾ ಇದ್ದಾವೆ. ಹೇಳಲಿಕ್ಕೆ ಆಗ್ತಾ ಇಲ್ಲ, ಅದನ್ನು ಅನುಭವಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಆದರೆ ನಿಮ್ಮ ಬಗ್ಗೆ ನಿಮಗೆ ಪ್ರೀತಿ, ಕಾಳಜಿ, ಗೌರವ ಇದ್ದಾಗ ಇಂಥ ವಿಚಾರಗಳು, ಗೊಂದಲಗಳು ದೂರವಾಗ್ತವೆ. ವಾಸ್ತವ ಪರಿಸ್ಥಿತಿ ಅರ್ಥ ಆಗತ್ತೆ. ಅವರು ಕೂಡ ಕೆಲವೊಂದು ಸಾರಿ ಇದೇ ರೀತಿ ಗೊಂದಲದಲ್ಲಿ ಇರ್ತಾರೆ ಅನ್ನೋ ರೀತಿಲಿ ಎನರ್ಜಿ ಕಾಣಿಸ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ಮೌನವೇ ಎಲ್ಲದಕ್ಕೂ ಪರಿಹಾರ ಅಲ್ಲ, ಆದರೆ ಕಠಿಣ ಮಾತು ಕೂಡ ಬೇಡ. ಶಾಂತವಾಗಿ, ಸ್ಪಷ್ಟವಾಗಿ ನಿಮ್ಮ ಮಿತಿಗಳಲ್ಲಿ ನೀವಿರಿ, ಅದನ್ನೇ ಹೇಳಿ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ.
ಹಳೆಯ ನೋವನ್ನು, ಹಳೆಯ ವಿಚಾರಗಳನ್ನು ಪದೇ ಪದೇ ಕೆದಕುವುದನ್ನು ಬಿಟ್ಬಿಡಿ. ಈಗಿನ ಕ್ಷಣದಲ್ಲಿ ಅವರು ಹೇಗೆ ವರ್ತಿಸ್ತಾ ಇದ್ದಾರೆ ನೋಡ್ರಿ. ನಿಮ್ಮ ಸ್ವಯಂ ಮೌಲ್ಯವನ್ನು ಕಡಿಮೆ ಮಾಡ್ಕೊಳ್ಬೇಡಿ ಅನ್ನೋ ರೀತಿಲಿ ಎನರ್ಜಿ ಕಾಣಿಸ್ತಾ ಇದೆ. ನಿಮ್ಮ ಸಂಬಂಧ ಇಲ್ಲಿ ಒಂದು ಸ್ಪಷ್ಟತೆಯನ್ನು ಬಯಸ್ತಾ ಇದೆ. ಅಂದರೆ ಸತ್ಯವಾದ ಒಂದು ಮಾತುಕತೆ ನಡೆದರೆ ನಿಮ್ಮಿಬ್ಬರ ಮಧ್ಯೆ ಸಂಬಂಧ ಗಾಢವಾಗತ್ತೆ. ಇಲ್ಲ ಅಂದರೆ ತಪ್ಪಿಸ್ಕೊಂಡ್ರೆ ಮತ್ತೆ ಅಲ್ಲಿ ಒಂದು ಸ್ವಾಭಿಮಾನ ಉಳಿಸಿಕೊಳ್ಳಲು ಅದು ದೂರವಾಗುವ ಸಾಧ್ಯತೆ ಹೆಚ್ಚಿದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಆಯ್ಕೆ ನಿಮ್ಮ ಕೈಯಲ್ಲಿದೆ, ಆದರೆ ಶಕ್ತಿ ನಿಮ್ಮ ಪರ ಇದೆ ಅನ್ನೋ ರೀತಿಲಿ ಕನೆಕ್ಟ್ ಆಗ್ತಿದೆ. ನೀವು ನಂಬಿದ ದೈವಶಕ್ತಿ, ಗುರುಶಕ್ತಿ ನಿಮಗೆ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡುತ್ತೆ. ಎಲ್ಲ ಸಮಯದಲ್ಲೂ ನಿಮ್ಮ ನಂಬಿಕೆಗೆ ಯಾವತ್ತಿಗೂ ಕೂಡ ಮೋಸ ಆಗೋದಿಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಇದು ಕಾರ್ಮಿಕ ಬಂಧನವೇ ಅಂತ ಹೇಳಿ ನೋಡೋದಾದರೆ ಇದು ಶಾಶ್ವತ ಅಂತ್ಯ ಅಲ್ಲ, ಆದರೆ ತಾತ್ಕಾಲಿಕ ವಿರಾಮ ಅಂತೂ ಕೊಡ್ತಾ ಇದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಅಂದರೆ ನಿಮ್ಮ ಹಿಂದಿನ ಜನ್ಮದ ಹಳೆಯ ಕರ್ಮದ ಪಾಠಗಳು ಇನ್ನೂ ಪೂರ್ಣವಾಗಿಲ್ಲ. ಇಬ್ಬರಲ್ಲೂ ಭಾವನೆ ಇದೆ, ಆದರೆ ಸಮಯ ಮತ್ತೆ ಬೆಳವಣಿಗೆ ಹೊಂದಿಕೆ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಗೌರವ ಕೊಟ್ಟು ಗೌರವವನ್ನು ತಗೊಳ್ಬೇಕು. ಅಂದರೆ ಕೊಡುವುದು ಪಡೆಯುವುದು ಸಮತೋಲನದಲ್ಲಿ ಇರಬೇಕು. ಆಗಲೇ ಖಂಡಿತ ಆ ಸಂಬಂಧ ಚೆನ್ನಾಗಿರುತ್ತೆ ಅನ್ನೋ ರೀತಿಲಿ ನಾನು ಹೆಚ್ಚು ನೀನು ಹೆಚ್ಚು ಅನ್ನುವ ಭಾವನೆ ಇರಬಾರ್ದು. ಯಾವುದಕ್ಕೂ ಬಲವಂತ ಮಾಡಬೇಡಿ. ನಿರೀಕ್ಷೆಗಿಂತ ನಂಬಿಕೆ ಇಡಿ. ಕೋಪ ದುಃಖವನ್ನು ಹಿಡಿದುಕೊಳ್ಬೇಡಿ, ಬಿಟ್ಬಿಡಿ. ಆಗಾಗ ಹತ್ಬಿಡಿ. ಕೋಪವನ್ನು ಆಗಾಗ ಸಣ್ಣ ಪುಟ್ಟ ವಿಚಾರದಲ್ಲಿ ತೋರಿಸ್ಬಿಡಿ. ಮನಸ್ಸನ್ನು ಹಗುರ ಮಾಡ್ಕೊಳ್ಳಿ. ಶಕ್ತಿ ಯಾವಾಗ ಬದಲಾಗತ್ತೆ ಅಂದರೆ ನೀವು ಪಾಠ ಕಲ್ತಂತೆ, ಅಂದರೆ ಕಲಿತಾ ಹೋದಂತೆ ನಿಮ್ಮ ಶಕ್ತಿ ಬದಲಾಗ್ತಾ ಹೋಗುತ್ತೆ. ಕಾರ್ಮಿಕ್ ಗಡಿ ಸಡಿಲವಾಗ್ತಾ ಹೋಗುತ್ತೆ. ಇಲ್ಲವೇ ಇನ್ನೂ ಉತ್ತಮ ಸಂಬಂಧಕ್ಕೆ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇವತ್ತಿನ ಟ್ಯಾರೋಟ್ ರೀಡಿಂಗ್ನ ಮೆಸೇಜ್ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ, ಏನಾದರೂ ನಿಮಗೆ ಒಂದು ಸ್ಪಷ್ಟತೆ ನೀಡಿದೆ ಅಂತೇಳಿ ಅನಿಸಿದರೆ, ಗುರುವಿನಲ್ಲಿ ಒಂದು ವಿಶ್ವಾಸವಿಟ್ಟು ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.